ರಾಸಾಯನಿಕ ಬಂಧಗಳು ಗುಣಲಕ್ಷಣಗಳನ್ನು ನಿರ್ಧರಿಸುತ್ತವೆ. Bonds determine properties. ಉಪ್ಪಿನ ಕಣಗಳು ಸೂಕ್ಷ್ಮದರ್ಶಕದಲ್ಲಿ ನೋಡಿದರೆ ಹೀಗೆ ಸಣ್ಣ ಸಣ್ಣ ಘನಗಳಾಗಿ ಕಾಣುತ್ತವೆ. ಅವು ಏಕೆ ಈ ರೀತಿ ಆಕಾರ ಹೊಂದಿವೆ? ಇದಕ್ಕೆ ಕಾರಣ ಅವುಗಳೊಳಗಿನ ಪರಮಾಣುಗಳ ಸುಸಂಘಟಿತ ರಚನೆ. ವಾಸ್ತವವಾಗಿ ಉಪ್ಪು ಅಂದರೆ ಸೋಡಿಯಂ ಕ್ಲೋರೈಡ್ ಒಂದು ಅಯಾನಿಕ್ ಸಂಯುಕ್ತವಾಗಿದೆ. ಇದರಲ್ಲಿ ಎಲೆಕ್ಟ್ರಾನ್ಗಳು ವಿನಿಮಯಗೊಳ್ಳುತ್ತವೆ. ಇದು ಎರಡು ರೀತಿಯ ಅಯಾನುಗಳನ್ನು ಸೃಷ್ಟಿಸುತ್ತದೆ, Na+ ಮತ್ತು Cl-, ಅಂದರೆ ಧನ ಅಯಾನು ಮತ್ತು ಋಣ ಅಯಾನು. ಈ ವಿರುದ್ಧ ಆವೇಶವನ್ನು ಹೊಂದಿರುವ ಅಯಾನುಗಳು ಪರಸ್ಪರ ಆಕರ್ಷಣೆಗೊಳಗಾಗುತ್ತವೆ. ಈ ಆಕರ್ಷಣೆಯನ್ನು ಸ್ಥಾಯಿ ವಿದ್ಯುತ್ತಿನ ಆಕರ್ಷಣೆಯ ಬಲ ಅಂದರೆ ಎಲೆಕ್ಟ್ರೋಸ್ಟ್ಯಾಟಿಕ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಎಂದು ಕರೆಯಲಾಗುತ್ತದೆ. ಈ ಆಕರ್ಷಣೆ ಎಷ್ಟು ಪ್ರಬಲವಾಗಿರುತ್ತದೆ ಎಂದರೆ ಅಯಾನುಗಳನ್ನು ಅಷ್ಟು ಸುಲಭವಾಗಿ ಬೇರ್ಪಡಿಸಲು ಸಾಧ್ಯವಾಗುವುದಿಲ್ಲ. ಈ ಆಕರ್ಷಣೆ ಕೇವಲ ಎರಡು ಅಯಾನುಗಳ ನಡುವೆ ಇರುವಂಥದ್ದಲ್ಲ. ಪ್ರತಿಯೊಂದು ಅಯಾನು ವಿರುದ್ಧ ವಿದ್ಯುದಾವೇಶಗಳನ್ನು ಹೊಂದಿರುವ ಅನೇಕ ಅಯಾನುಗಳಿಂದ ಸುತ್ತುವರಿದಿರುತ್ತದೆ. ಅವುಗಳ ನಡುವಿನ ಆಕರ್ಷಣೆ ಸ್ಥಿರವಾಗಿರುತ್ತದೆ. ಇದು ನಿಯಮಿತವಾದ ಮೂರು ಆಯಾಮದ ರಚನೆಯನ್ನು ರೂಪಿಸುತ್ತದೆ ಮತ್ತು ಇದರಿಂದಾಗಿ ಒಂದು ಕ್ರಿಸ್ಟಲ್ ಪದರ ರೂಪುಗೊಳ್ಳುತ್ತದೆ. ಇಂಗ್ಲಿಷ್ನಲ್ಲಿ ಇದನ್ನು ನಾವು ಕ್ರಿಸ್ಟಲ್ ಲ್ಯಾಟಿಸ್ ಎಂದು ಕರೆಯುತ್ತೇವೆ. ಅದಕ್ಕಾಗಿಯೇ ಉಪ್ಪು ಘನಾಕೃತಿಯನ್ನು ಪಡೆಯುತ್ತದೆ. ಹಾಗಾದರೆ ಇತರ ಅಯಾನಿಕ್ ಸಂಯುಕ್ತಗಳೂ ಕೂಡ ಹೀಗೆ ಇರುತ್ತವೆಯೇ? ಹೌದು. ಉದಾಹರಣೆಗೆ ಕ್ಯಾಲ್ಸಿಯಂ ಕ್ಲೋರೈಡ್, ಪೊಟ್ಯಾಸಿಯಂ ಬ್ರೋಮೈಡ್ ಇತ್ಯಾದಿ. ಘನ ಸ್ಥಿತಿಯಲ್ಲಿ ಅನೇಕ ಅಯಾನಿಕ್ ಸಂಯುಕ್ತಗಳ ಕಣಗಳು ಘನರೂಪದಲ್ಲಿರುತ್ತವೆ. ಈ ಅಯಾನುಗಳ ನಡುವಿನ ಬಂಧವು ಬಲವಾಗಿರುವುದರಿಂದ ಅಯಾನಿಕ್ ಸಂಯುಕ್ತಗಳು ಘನರೂಪದಲ್ಲಿರುತ್ತವೆ ಮತ್ತು ಕಠಿಣವಾಗಿರುತ್ತವೆ. ಆದರೆ ಅವು ಒಡೆಯಲೂ ಸಹ ಸುಲಭವಾಗಿರುತ್ತವೆ. ಬಲವಾದ ಒತ್ತಡವನ್ನು ಹಾಕಿದಾಗ ಒಂದೇ ರೀತಿಯ ಆವೇಶಗಳನ್ನು ಹೊಂದಿರುವ ಅಯಾನುಗಳು ಮುಖಾಮುಖಿಯಾಗಿ ಬಂದು ಪರಸ್ಪರ ವಿಕರ್ಷಿತಗೊಳ್ಳುತ್ತವೆ. ಪರಿಣಾಮವಾಗಿ ಅವುಗಳ ನಡುವಿನ ಕ್ರಿಸ್ಟಲ್ ಪದರ ಭಗ್ನವಾಗುತ್ತದೆ. ಕಲ್ಲು ಉಪ್ಪಿನಂತೆ, ಅದನ್ನು ಒತ್ತಿದರೆ ಅದು ಪುಡಿಪುಡಿಯಾಗುತ್ತದೆ. ಅದು ಗಟ್ಟಿಯಾಗಿರುತ್ತದೆ, ಆದರೆ ಸುಲಭವಾಗಿ ಒಡೆಯುತ್ತದೆ. ಈಗ ಅದನ್ನು ನೀರಿನಂತಹ ಸಹವೇಲೆನ್ಸಿಯ ಸಂಯುಕ್ತಗಳಿಗೆ ಹೋಲಿಸೋಣ. ಅಲ್ಲಿ ಎಲೆಕ್ಟ್ರಾನ್ಗಳು ಹಂಚಿಕೆಯಾಗುತ್ತವೆ. ಪರಮಾಣುಗಳ ನಡುವಿನ ಈ ಬಂಧವು ಬಲವಾಗಿರುತ್ತದೆ, ಆದರೆ ಅಯಾನಿಕ್ನಷ್ಟು ಬಲವಾಗಿರುವುದಿಲ್ಲ.
ಮತ್ತು ಅಣುಗಳ ನಡುವಿನ ಆಕರ್ಷಣೆ ಇನ್ನೂ ದುರ್ಬಲವಾಗಿರುತ್ತದೆ. ಹಾಗಾಗಿಯೇ ಸಹವೇಲೆನ್ಸಿಯ ಸಂಯುಕ್ತಗಳು ದ್ರವಗಳು ಅಥವಾ ಅನಿಲಗಳಾಗಿರುತ್ತವೆ, ಉದಾಹರಣೆಗೆ ನೀರು ಅಥವಾ ಆಕ್ಸಿಜನ್. ಅವು ಗಟ್ಟಿಯಾಗಿದ್ದರೂ ಸಹ ಮೃದುವಾಗಿರುತ್ತವೆ, ಮೇಣದಂತೆ. ದ್ರವ್ಯದ ಭೌತಿಕ ಸ್ಥಿತಿಯು ಅದರ ಕಣಗಳ ನಡುವೆ ರೂಪುಗೊಳ್ಳುವ ಬಂಧಗಳು ಮತ್ತು ಅವುಗಳ ನಡುವಿನ ಬಲಗಳನ್ನು ಅವಲಂಬಿಸಿರುತ್ತವೆ ಎಂದು ನಾವು ಇಲ್ಲಿ ಸ್ಪಷ್ಟವಾಗಿ ತಿಳಿದುಕೊಳ್ಳಬಹುದು. ಈ ಕಾರಣದಿಂದಾಗಿ ಅಯಾನಿಕ್ ಸಂಯುಕ್ತಗಳು ಘನವಸ್ತುಗಳಾಗಿದ್ದರೆ ಸಹವೇಲೆನ್ಸಿಯ ಸಂಯುಕ್ತಗಳು ದ್ರವ ಅಥವಾ ಅನಿಲಗಳಾಗಿರುತ್ತವೆ. ಈಗ ಕರಗುವ ಬಿಂದು ಮತ್ತು ಕುದಿಯುವ ಬಿಂದುವನ್ನು ನೋಡೋಣ. Melting point and boiling point. ಉಪ್ಪು ಮತ್ತು ಐಸ್ ಅನ್ನು ಬಿಸಿಲಿಗೆ ಹಾಕಿ. ಸ್ವಲ್ಪ ಸಮಯದ ನಂತರ ಐಸ್ ಕರಗುತ್ತದೆ, ಆದರೆ ಉಪ್ಪು ಕರಗುವುದಿಲ್ಲ. ಗ್ಯಾಸ್ ಮೇಲೆ ಉಪ್ಪು ಮತ್ತು ನೀರು ಇಟ್ಟು ನೋಡಿ. ಒಂದೇ ಪ್ರಮಾಣದ ಶಾಖವನ್ನು ನೀಡಿ. ನೀರು ಕುದಿಯುತ್ತದೆ ಮತ್ತು ಉಪ್ಪಿನಲ್ಲಿ ಯಾವ ಬದಲಾವಣೆಯೂ ಕಾಣುವುದಿಲ್ಲ. ಅದು ಏಕೆ? ನೀರು ಒಂದು ಸಹವೇಲೆನ್ಸಿಯ ಸಂಯುಕ್ತವಾಗಿದೆ. ಅದರ ಅಣುಗಳ ನಡುವಿನ ಬಂಧಗಳು ಅಯಾನಿಕ್ ಬಂಧಗಳಿಗೆ ಹೋಲಿಸಿದರೆ ದುರ್ಬಲವಾಗಿರುತ್ತವೆ ಮತ್ತು ಕಡಿಮೆ ತಾಪಮಾನದಲ್ಲಿ ಮುರಿಯುತ್ತವೆ. ಉಪ್ಪು ಒಂದು ಅಯಾನಿಕ್ ಸಂಯುಕ್ತ. ಇದರ ಬಂಧಗಳು ಬಲವಾಗಿರುತ್ತವೆ. ಅವುಗಳನ್ನು ಮುರಿಯಲು ಹೆಚ್ಚಿನ ಶಾಖದ ಅಗತ್ಯವಿರುತ್ತದೆ. ಆದ್ದರಿಂದ ಅಯಾನಿಕ್ ಸಂಯುಕ್ತಗಳ ಕರಗುವ ಮತ್ತು ಕುದಿಯುವ ಬಿಂದುಗಳ ಮೌಲ್ಯ ಹೆಚ್ಚಿರುತ್ತದೆ. ಆದರೆ ಕೋವೇಲೆನ್ಸಿಯ ಸಂಯುಕ್ತಗಳ ಬಿಂದುಗಳ ಮೌಲ್ಯ ಕಡಿಮೆ ಇರುತ್ತವೆ. ಹಾಗಾದರೆ ಉಪ್ಪು ಮತ್ತು ನೀರಿನ ಕರಗುವ ಮತ್ತು ಕುದಿಯುವ ಬಿಂದುಗಳ ಮೌಲ್ಯವನ್ನು ನೋಡಿ. ಉಪ್ಪು ಹೆಚ್ಚಲ್ಲವೇ? ಇನ್ನೊಂದು ಗುಣವನ್ನು ನೋಡೋಣ. ಕರಗುವಿಕೆ, ಸಾಲ್ಯುಬಿಲಿಟಿ. ಹೆಚ್ಚಿನ ಅಯಾನಿಕ್ ಸಂಯುಕ್ತಗಳು ನೀರಿನಲ್ಲಿ ಕರಗುತ್ತವೆ, ಉದಾಹರಣೆಗೆ ಉಪ್ಪು, ಏಕೆಂದರೆ ನೀರಿನ ಅಣುಗಳು ಅವುಗಳ ಅಯಾನುಗಳನ್ನು ಬೇರ್ಪಡಿಸುತ್ತವೆ. ಅದೇ ಸಹವೇಲೆನ್ಸಿಯ ಸಂಯುಕ್ತಗಳು, ಉದಾಹರಣೆಗೆ ತೈಲ, ಗ್ಯಾಸೋಲಿನ್ ಅಥವಾ ಸೀಮೆ ಎಣ್ಣೆ, ಸಾಮಾನ್ಯವಾಗಿ ನೀರಿನಲ್ಲಿ ಕರಗುವುದಿಲ್ಲ. ಈಗ ವಿದ್ಯುತ್ ವಾಹಕತೆಯ ಬಗ್ಗೆ ಮಾತನಾಡೋಣ. Conduction of electricity. ವಿದ್ಯುತ್ ಒಂದು ವಸ್ತುವಿನ ಮೂಲಕ ಮುಕ್ತ ಅಯಾನುಗಳು ಅಥವಾ ಮುಕ್ತ ಎಲೆಕ್ಟ್ರಾನ್ಗಳ ಮೂಲಕ ಹರಿಯುತ್ತದೆ. ಘನ ಅಯಾನಿಕ್ ಸಂಯುಕ್ತಗಳಲ್ಲಿ ಅಯಾನುಗಳು ಒಟ್ಟಿಗೆ ಕೂಡಿಕೊಂಡಿರುತ್ತವೆ. ಆದ್ದರಿಂದ ವಿದ್ಯುತ್ ಅವುಗಳ ಮೂಲಕ ಹರಿಯಲು ಸಾಧ್ಯವಾಗುವುದಿಲ್ಲ. ಆದರೆ ಅವು ನೀರಿನಲ್ಲಿ ಕರಗಿದಾಗ ಅಯಾನುಗಳು ಬಿಡುಗಡೆಯಾಗುತ್ತವೆ ಮತ್ತು ಅವುಗಳ ಮೂಲಕ ವಿದ್ಯುತ್ ಹರಿಯಲು ಪ್ರಾರಂಭಿಸುತ್ತದೆ.
ಸಹವೇಲೆನ್ಸಿಯ ಸಂಯುಕ್ತಗಳಲ್ಲಿ ಎಲೆಕ್ಟ್ರಾನ್ಗಳು ಹಂಚಿಕೊಳ್ಳಲ್ಪಡುತ್ತವೆ, ಅಂದರೆ ಯಾವುದೇ ಮುಕ್ತ ಎಲೆಕ್ಟ್ರಾನ್ಗಳು ಇರುವುದಿಲ್ಲ. ಇದರರ್ಥ ವಿದ್ಯುತ್ ಅವುಗಳ ಮೂಲಕ ಯಾವುದೇ ರೂಪದಲ್ಲಿ ಹರಿಯಲು ಸಾಧ್ಯವಿಲ್ಲ. ಇದರಿಂದ ನಿಮಗೆ ತಿಳಿದುಬರುವುದೇನೆಂದರೆ, ನೀವು ಒಂದು ವಸ್ತುವಿನ ಗುಣಲಕ್ಷಣಗಳನ್ನು ತಿಳಿದುಕೊಳ್ಳಲು ಬಯಸಿದರೆ ಒಳಗೆ ನೋಡಿ, ಅದರ ಬಂಧಗಳನ್ನು ಅರ್ಥ ಮಾಡಿಕೊಳ್ಳಿ. ಏಕೆಂದರೆ ಅವುಗಳ ಬಂಧಗಳು ಗುಣಲಕ್ಷಣಗಳನ್ನು ನಿರ್ಧರಿಸುತ್ತವೆ.